Hi friends, welcome welcome back to my YouTube channel. ಇವತ್ತು ನನ್ನ ಹಾಸ್ಪಿಟಲ್ ಡಿಸ್ಚಾರ್ಜ್ ದಿನದ ವ್ಲಾಗ್ ಇದಾಗಿರುತ್ತೆ. ಟೂ ಡೇಸ್ ವ್ಲಾಗ್ ಇದಾಗುತ್ತೆ. ಆ್ಯಕ್ಚುಲಿ ಫೋರ್ ಡೇಸ್ ಹಾಸ್ಪಿಟಲಲ್ಲಿ ಇದ್ದಿದ್ದು ನಾವು. ಮಂಡೇ ನಮ್ಮದು ಡಿಸ್ಚಾರ್ಜ್ ಆಗಿದ್ದು. ನಾನು ಇವತ್ತು ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಪಾಪು ಬಂದಿದೆ ಅಲ್ಲ, ಅವನ ಕಡೆ ಟೈಮ್ ಕೊಡ್ತಾ ನನ್ನನ್ನು ನಾನು ಕೇರ್ ಮಾಡೋದು ಟೈಮ್ ತಗೋತಾ ಇದೆ. ಸೊ ಈಗ ಬೆಳಗ್ಗೆನೇ ಕಾಫಿ ಮತ್ತು ಫ್ರೂಟ್ಸ್ ಏನಾದರೂ ಕೊಡ್ತಾರೆ ಹಾಸ್ಪಿಟಲಲ್ಲಿ. ಫ್ರೂಟ್ಸ್ ಏನು ನಮ್ಮನೇಲಿ ಕೊಡೋದಿಲ್ಲ ತಿನ್ನೋಕ್ಕೆ. ಅವರು ಡೈಲಿ ಒಂದೊಂದು ಫ್ರೂಟ್ಸ್, ವಾಟರ್ ಮಿಲನ್ ಈ ಥರ ಏನಾದರೂ ಒಂದು ಕೊಡ್ತಾರೆ. ಬಟ್ ನಮ್ಮನೇಲಿ ಬಾಣಂತಿಯರಿಗೆ ಯಾವುದೇ ರೀತಿ ಫ್ರೂಟ್ಸ್ನ ಕೊಡಲ್ಲ. ಹಾಗೆ ಅಮ್ಮ ಅದಕ್ಕೆ ರಸ್ಕ್ನ ಕೊಟ್ಟಿದ್ದರು. ರಸ್ಕ್ ಮತ್ತು ಕಾಫಿನ ತೊಗೋತಾ ಇದ್ದೀನಿ. ಹಾಸ್ಪಿಟಲಲ್ಲಿ ತುಂಬ ವಿಡಿಯೋಸ್ನ ನನ್ನ ಕೈಯಲ್ಲಿ ಮಾಡೋಕ್ಕಾಗಿಲ್ಲ, ಎಷ್ಟಾಯಿತು ಅಷ್ಟನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೆಳಗ್ಗೆ ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕ್ಗೆಲ್ಲ ಬಂದು ಸ್ಪಾಂಜ್ ಬಾತ್ನ ಮಾಡಿಸ್ಕೊಡ್ತಾರೆ. ಸರ್ಜರಿ ಆಗಿತ್ತಲ್ಲ ನನಗೆ, ಅದಕ್ಕೆ ಅವರು ಸ್ನಾನ ಮಾಡಿಸಿಲ್ಲ, ಸ್ಪಾಂಜ್ ಬಾತ್ನ ಕೊಡ್ತಾರೆ. ಸೊ ಸ್ಪಾಂಜ್ ಬಾತ್ ತೊಗೊಂಡಾದಮೇಲೆ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡಿದೆ. ಅದಾದಮೇಲೆ ಕಾಫಿ ಮತ್ತು ಬಿಸ್ಕೆಟನ್ನು ತೊಗೋತಾ ಇದ್ದೀನಿ. ಹಾಂ, ಟಿಫಿನ್ ಕೂಡ ಅವರೇ ಕೊಡ್ತಾರೆ, ಟಿಫಿನ್ ಊಟ ಎಲ್ಲನೂ ಕೂಡ. ಟಿಫಿನ್ ನಾನು ಇಡ್ಲಿ ಕೊಡಿ ಅಂತ ಹೇಳಿದ್ದೆ. ಬೆಳಗ್ಗೆ ಟಿಫಿನ್ಗೆ ಇಡ್ಲಿನೇ ಬೆಸ್ಟ್ ಅಂತ ಅನಿಸುತ್ತೆ. ಬೇರೆ ಏನಾದರೂ ಕೊಡ್ತಾ ಅವರು ಆಪ್ಷನ್ಸ್ ಕೊಡ್ತಾರೆ. ಸೊ ನಾನು ಇಡ್ಲಿನೇ ಪ್ರತಿದಿನ ಬೆಳಗ್ಗೆ ಸೆಲೆಕ್ಟ್ ಮಾಡ್ಕೋತೀನಿ. ಟಿಫಿನ್ ಎಲ್ಲ ತಿಂದು ಅದಾದಮೇಲೆ ಡ್ರಿಪ್ಸ್ ಕಂಟಿನ್ಯೂಸ್ ಆಗಿ ಮೆಡಿಸಿನ್ಸ್ನ ಕೊಡ್ತಾಯಿದ್ರು. ನಂಗೆ ಅದಕ್ಕೆ ಅಷ್ಟು ಬೇಗ ರಿಕವರ್ ಆಯಿತು ಅಂತ ಅನಿಸುತ್ತೆ. ನನಗೆ ಹಾಸ್ಪಿಟಲಿಂದ ಬಂದಮೇಲೂ ಅಷ್ಟೇ ಒಂದು ದಿವಸನೂ ನನಗೆ ಪೇಯ್ನ್ ಅಂತಲೇ ಅನಿಸ್ಲಿಲ್ಲ. ಆ ಸರ್ಜರಿ ಮಾಡಿರುವಂತಹ ಜಾಗ ಇರ್ಬೋದು, ಸ್ಟಮಕ್ ಪೇಯ್ನ್ ಇರ್ಬೋದು, ಏನೂ ಕೂಡ ಬರಲಿಲ್ಲ. ಬಟ್ ಟೂ ಡೇಸ್ ನಾನು ಊಟ ಕೊಡೋ ತನಕ ನಾನ್ ಸ್ಟಾಪ್ ಮೆಡಿಸಿನ್ಸ್ನ ಕೊಟ್ಟಿದ್ದರು. ಅದಾದಮೇಲೆ ಎಲ್ಲ ಕೂಡ ನನ್ನ ತಮ್ಮಂದಿರ್ಬೋದು, ನಮ್ಮ ಚಿಕ್ಕಮ್ಮ ಅವರೆಲ್ಲ ಕೂಡ ಬಂದಿದ್ದರು. ಹೆಂಗಾಗ್ಬಿಟ್ಟಿತ್ತು ಅಂದರೆ ಬೆಳಗ್ಗೆ ಒಂದು ಲೆವೆನ್ ಓ ಕ್ಲಾಕ್ ಹಂಗೆ ಬಂದುಬಿಟ್ರೆ ಎಲ್ಲರೂ ನೈಟ್ ಲೆವೆನ್ ತನಕ ಎಲ್ಲರೂ ಕೂಡ ಹಾಸ್ಪಿಟಲಲ್ಲೇ ಇರ್ತಾಯಿದ್ರು. ಬಟ್ ನನ್ನ ಪಾಪುಗೆ ಮಾತ್ರ ಒಂದು ಸ್ವಲ್ಪ ಆ ಜಾಂಡೀಸ್ ಬಾರ್ಡರ್ ಲೆವೆಲಲ್ಲಿದೆ ಅಂತ ಹೇಳಿಬಿಟ್ರು. ಅದಕ್ಕೆ ಫೋಟೋಥೆರಪಿ ಕೊಡೋಣ. ಅವನಿಗೆ ಬ್ಲಡ್ ಟೆಸ್ಟ್ ಮಾಡಿದೆ ನಾರ್ಮಲ್ ಬರ್ತಾಯಿತ್ತು. ಸ್ಕ್ರೀನ್ ಟೆಸ್ಟ್ ಮಾಡಿದಾಗ ಒಂದು ಸ್ವಲ್ಪ ಬಾರ್ಡರ್ ಲೆವೆಲಲ್ಲಿದೆ, ಮತ್ತು ನಾಳೆ ಡಿಸ್ಚಾರ್ಜ್ ಇತ್ತು ನಮಗೆ, ನಾಳೆ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೋದ್ಮೇಲೆ ನಿಮಗೆ ಬಂದರೆ ಜಾಂಡೀಸು ಮತ್ತೆಲ್ಲ ಬಂದು ಅಡ್ಮಿಷನ್ ಮಾಡಬೇಕಾಗುತ್ತೆ, ಯಾಕೆ ಸುಮ್ಮನೆ ರಿಸ್ಕ್ ತೊಗೋತೀರಾ, ಫೋಟೋಥೆರಪಿಗೆ ಇಡೋಣ ಒಂದು ಒನ್ ಡೇ ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳಿದೆ. ನಾನು ಅದೇ ಅನ್ಕೋತಾ ಇದ್ದೆ ಮುಂಚೆಯಿಂದನೂ, ಜಾಂಡೀಸ್ ಬಂದೇ ಇದ್ದರೆ ಸಾಕಪ್ಪ ನಂಗೆ ಆ ಫೋಟೋಥೆರಪಿಯಲ್ಲಿ ಇಡೋದು ಅದೆಲ್ಲ ಹಿಂಸೆ ಅಂತ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಬಾರ್ಡರ್ ಲೆವೆಲಲ್ಲಿದೆ ಅಂತ ಹೇಳಿದ್ರು. ಅದು ಜಾಂಡೀಸ್ ಇನ್ನೊಂದೇನೆಂದರೆ, ನಂದು O positive, husband A positive, ಇಬ್ಬರದು ತಾಯಿ ಮತ್ತು ಮಗುದು ಇಬ್ಬರದು ಒಂದೇ ಬ್ಲಡ್ ಗ್ರೂಪ್ ಆದರೆ ಜಾಂಡೀಸ್ ಬರೋದು ತುಂಬ ರೇರ್ ಅಂತ. ಹಾಂ, ನಮ್ಮಿಬ್ಬರದು ಬೇರೆ ಇರೋದ್ರಿಂದ ಸ್ವಲ್ಪ ಬಾರ್ಡರ್ ಲೆವೆಲಲ್ಲಿದೆ.
ಫೋಟೋಥೆರಪಿಗೆ ಇಡೋಣ ಅಂದರು. ಓಕೆ ಅಂತ ಇಟ್ಟಿದ್ವಿ. ಅದಾದಮೇಲೆ ಇಲ್ಲಿ ನನ್ನ ಮಗ ಅಲ್ಲೇ ಹಾಸ್ಪಿಟಲಲ್ಲೇ ಕ್ಯಾಂಪಸಲ್ಲೇ ಈ ಥರ ಗೇಮ್ಸ್ದು ಪಾರ್ಕ್ ಥರ ಇದೆ, ಅಲ್ಲಿ ಆಡ್ತಾಯಿದ್ದ. ಆ್ಯಕ್ಚುಲಿ ನನ್ನ ತಮ್ಮಂದ್ರೆಲ್ಲ ಇದ್ರಲ್ಲ, ಪಾರ್ಟಿ ಕೇಳ್ತಾಯಿದ್ರು.
ಅದಕ್ಕೆ ಹಸ್ಬೆಂಡ್ ಸರಿ ನಾನ್ ವೆಜ್ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಕೂಡ ಕರ್ಕೊಂಡು ಹೊರ್ಟ್ ಹೋಗಿದ್ರು ಹೊರಗಡೆ. ಸೊ ಅಲ್ಲೇ ಅವನು ಆಟ ಆಡಿಕೊಂಡು ಪಾರ್ಕಲ್ಲಿ ಹೋಗಿದ್ದಾನೆ ನನ್ನ ತಮ್ಮ. ಅದೊಂದು ಚೂರು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದ. ಇವನಂತೂ ಫುಲ್ ಎಂಜಾಯ್ ಮಾಡಿದ್ದಾನೆ. ನಾನು ಇದ್ದಿದ್ದು ಫೋರ್ ಡೇಸ್ ಕೂಡ ಹಾಸ್ಪಿಟಲ್ ಅಲ್ಲೇ ನಮ್ಮ ಆಂಟಿ ಮನೆ ಇರೋದ್ರಿಂದ ಬೆಳಗ್ಗೆ ಹೋಗಿ ನೈಟ್ ಹೋಗಿ ಅವರಪ್ಪನ ಜೊತೆ ಬೆಳಗ್ಗೆ ಬರ್ತಾಯಿದ್ದ. ಅವನಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿದೆ ತಮ್ಮ ಬಂದಿರೋದು. ಮಕ್ಕಳಿಗೆ ಅವ್ರು ಅಂದ್ಕೊಂಡಿರೋದು ಸಿಕ್ಕಿದ್ರೆ ಎಷ್ಟು ಖುಷಿ ಪಡ್ತಾರಲ್ಲ, ಹಾಗೆ ಅವನು ಕೂಡ ಚೆನ್ನಾಗಿ ಎಂಜಾಯ್ ಮಾಡ್ದ ಅಂತ ಹೇಳ್ಬೋದು. ಹಾಸ್ಪಿಟಲಲ್ಲಿ ಇವರಿಗೆಲ್ಲ ಹಾಸ್ಪಿಟಲ್ ಇದ್ದೀವಿ ಅನ್ನೋ ಫೀಲೇ ಆಗ್ತಿಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ಇವರು ಬಿರಿಯಾನಿ ಎಲ್ಲ ಬಿರಿಯಾನಿ ಏನೇನೋ ಹೇಳ್ತಿದ್ರಪ್ಪ, ನನಗೆ ತೊಗೊಂಡು ಬರ್ತೀನಿ ಪಾರ್ಸೆಲ್ ಅಂತ ಹೇಳ್ತಿದ್ರು. ಬಟ್ ನಮ್ಮ ಮನೇಲಿ ಕೊಡೋದಿಲ್ಲ. ಸ್ನಾನ ಮಾಡೋ ತನಕ ಯಾರೂ ಕೂಡ ನಾನ್ ವೆಜ್ಜನ್ನು ತಿನ್ನೋಂಗಿಲ್ಲ. ಅಂದರೆ ಬಾಣಂತಿ ಮಗೆ ನಾನ್ ವೆಜ್ನ ಕೊಡಲ್ಲ. ಸೂತ್ಕ ಕಳಿಯೋದು ಅಂತಾರಲ್ಲ, ಸೂತ್ಕ ಕಳೆದಾದ್ಮೇಲೆ ನಾನ್ ವೆಜ್ನ ಕೊಡುವಂಥದ್ದು. ಸೊ ಅದಕ್ಕೆ ನಂಗೆ ಏನು ಬೇಡ, ನೀವು ತಿನ್ಕೊಂಡು ಬನ್ನಿ ಅಂತ ಹೇಳಿದ್ದೆ.
ನನ್ನ ಮಗನಿಗಂತೂ ಫುಲ್ ಖುಷಿ ಆಗ್ಬಿಡ್ತು.
ಸೊ ಅವರೆಲ್ಲ.
ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ. ಇವನಿಗೆ ನನಗೆ ಈ ಬ್ಲೂ ಲೈಟಲ್ಲಿ ಇಟ್ಟಿದ್ದರಿಂದ ರಾತ್ರಿ ನಾನು ನಿಜ ನಿದ್ದೆನೇ ಬರಲಿಲ್ಲ. ಯಾಕೆಂದರೆ ಅದು ಕಣ್ಣಿಗೆ ಬೀಳಬಾರ್ದು ಅಂದ್ಬಿಟ್ಟು ಅವರು ಹ್ಯಾಟ್ನ ಕವರ್ ಮಾಡಿ ಐಸ್ಗೆ ಅಂತ ಹೇಳಿದರು, ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಅವನು ಒದ್ದಾಡಿ ಒದ್ದಾಡಿ ಅದು ಕಣ್ಣಿಂದ ತೆಕ್ಕೊಂಬಿಡ್ತಿದ್ದ, ಕಣ್ಣು ತೆಕ್ಕೊಂಡು ನೋಡ್ಕೊಂಡಿರೋದು ಈ ಥರ ಎಲ್ಲ ಮಾಡ್ತಿದ್ದ. ಬೈಕೆ ನನಗೆ ನಿದ್ದೆನೇ ಬರ್ತಾಯಿರಲಿಲ್ಲ ನಿಜ. ಅಮ್ಮ ಮತ್ತು ಅತ್ತೆ ಅಂತೂ ಫುಲ್ ಮಲಗಿಬಿಟ್ಟಿರೋರ್ಗು ಸಾಕಾಗ್ಬಿಟ್ಟಿತ್ತು ಅಂತ ಬಿಗ್ ಬಾಸ್ ಬರ್ತಾಯಿತ್ತು. ಸೊ ಬಿಗ್ ಬಾಸ್ ನೋಡ್ಕೊಂಡಿದ್ವಿ. ನನಗೆ ಎಷ್ಟೊತ್ತಾದರೂ ನಿದ್ದೆನೇ ಬಂದಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿಗೇನಾದರೂ ಆಗ್ಬಿಡ್ತು ಅಂದರೆ ತುಂಬ ಕಷ್ಟ. ಅವತ್ತು ಇನ್ನೊಂದು ಏನಾಯಿತು ಅಂದರೆ ವೆಯ್ಟ್ ಲಾಸ್ ಆಗಿಬಿಟ್ಟಿದ್ದ ಅವನು. ಅವನು ಆ್ಯಕ್ಚುಲಿ ತ್ರೀ ಪಾಯಿಂಟ್ ಮೂರುವರೆ ಕೆ ಜಿ ಇದ್ದ. ಬಟ್ ಅವತ್ತು almost two hundred grams second ಡೇಗೆ ಡ್ರಾಪ್ ಆದ. ಅದಾದಮೇಲೆ ಹಂಡ್ರೆಡ್ ಗ್ರಾಮ್ಸ್ ಮತ್ತು ಸೆಕೆಂಡ್ ಒನ್ ಡೇಗೆ ಡ್ರಾಪ್ ಆದ. ತ್ರೀ ಹಂಡ್ರೆಡ್ ಗ್ರಾಮ್ಸ್ ಕಡಿಮೆ ಆಗಿಬಿಟ್ಟ. ಸೊ ಅದಕ್ಕೆ ಅವರು ಇದ್ಕೊಂಡು ಅಷ್ಟೊಂದು ವೆಯ್ಟ್ ಕಡಿಮೆ ಆಗಬಾರ್ದು ಅಂತ ಹೇಳಿ ಇದು ನೆಕ್ಸ್ಟ್ ಬೆಳಗ್ಗೆ ಕಂಟಿನ್ಯೂ ಆಗ್ತಿರೋದು, ಕಡಿಮೆ ಆಗಬಾರ್ದು ಅಂತ ಬೆಳಗ್ಗೆನೇ ಕರ್ಕೊಂಡೋಗಿ ಮತ್ತೆ ಅವರೊಂದು ಟೆಸ್ಟನ್ನು ಮಾಡ್ತಿದ್ರು. ವೆಯ್ಟ್ ಟೆಸ್ಟ್ ಮಾಡೋದಿರ್ಬೋದು, ಬ್ಲಡ್ ಟೆಸ್ಟಿಗೆ ಕಳಿಸುವಂಥದ್ದಿರ್ಬೋದು, ಇದನ್ನೆಲ್ಲ. ಅದಾದ
ವೆಯ್ಟ್ ಲಾಸ್ ಆಗ್ತಾ ಇರೋದ್ರಿಂದ ಒಂದು ಬ್ಲಡ್ ಟೆಸ್ಟ್ ಮಾಡೋಣ, ಬಾಡಿ ಡಿಹೈಡ್ರೇಷನ್ ಆಗ್ತಿದೆಯಾ ಏನು, ಬೇಬಿ ಸರಿಯಾಗಿ ಫೀಡಿಂಗ್ ತೊಗೋತಾ ಇದೆಯಾ ಇಲ್ವಾ, ಅಥವಾ ನಿಮ್ಮ ಹತ್ರ ಮಿಲ್ಕ್ ಪ್ರೊಡ್ಯೂಸ್ ಕಡಿಮೆ ಆಗ್ತಿದೆಯಾ ಏನು ನೋಡಬೇಕು ಅಂತ ಹೇಳಿದ್ರು.
ಬೇಬಿನ ವೆಯ್ಟ್ ಚೆಕ್ ಮಾಡೋಕೆ ಕರ್ಕೊಂಡು ಹೋಗಿದ್ದಾರೆ. ಸೊ ನೋಡ್ಬೇಕು. ಆ್ಯಕ್ಚುಲಿ ನಿನ್ನೆ ಕಡಿಮೆ ಆಗಿದ್ದ ಟು ಫಿಫ್ಟಿ ಗ್ರಾಮ್ಸು. ಇವತ್ತು ಏನಾಗಿದ್ದಾನೆ ಏನೋ ಗೊತ್ತಿಲ್ಲ. ನೋಡ ಎಷ್ಟು ಗ್ರಾಮ್ ಕಡಿಮೆ ಆಗಿದ್ದಾನೆ, ಕಡಿಮೆ ಆಗ್ತಿದ್ದಾನೆ ಯಾಕೆ ಅಂತ ಗೊತ್ತಿಲ್ಲ. ಅಮ್ಮ ಅತ್ತೆ ಇಬ್ಬರು ಮಲಗಿದ್ದಾರೆ ಇನ್ನು. ಸೊ ನಂಗೆ ನಿದ್ದೆ ಬರ್ತಾಯಿಲ್ಲ. ಬಟ್ ಒನ್ ಅವರ್ ಒನ್ ಅವರ್ಗೆ ಎದ್ದೇಳಿ ಎದ್ದೇಳಿ ಹಾಲು ಕುಡಿತಿದ್ದಾನೆ, ನಿದ್ದೆನೇ ಬರ್ತಾಯಿಲ್ಲ.
ವೆಯ್ಟ್ ಕಡಿಮೆ ಆಗಿದ್ರಿಂದ ನಿಮ್ಮ ಹತ್ರ ಮೋಸ್ಟ್ಲಿ ಮಿಲ್ಕ್ ಸಾಕಾಗ್ತಿಲ್ವೇನೋ ಅವನಿಗೆ, ಬೇರೆ ಎಕ್ಸ್ಟ್ರಾ ಮಿಲ್ಕ್ ಏನಾದರೂ ಕೊಡೋದಾ ಏನು ನೋಡೋಣ, ನಿಮ್ಮ ಹತ್ರ ಕರೆಕ್ಟಾಗಿದ್ದರೆ ಅದನ್ನೇ ಸಾಕಾಗುತ್ತೆ, ಬೇಬಿ ಸಕ್ ಮಾಡ್ತಿಲ್ಲ ನೋಡೋಣ ಅಂದ್ಬಿಟ್ಟು ಎಕ್ಸ್ಟ್ರಾಕ್ಟ್ ಮಾಡಿ ಕೊಡಿ ಅಂತ ಹೇಳಿದರು ಒಂದು ಕಂಟೈನರ್ಗೆ. ಸೊ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಕೊಡೋದಂತೂ ತುಂಬ ಹಿಂಸೆ ಅನಿಸ್ತು ನನಗೆ. ಅದನ್ನು ಕೊಟ್ಟಾದಮೇಲೆ ಅವರು ಎಕ್ಸ್ಟ್ರಾಕ್ಟ್ ಮಾಡಿರೋದನ್ನ ಒಂದು ಒಳ್ಳೆಯಲ್ಲಿ ಹಾಕಿ ಕುಡಿಸ್ತಿದ್ರು ಅವನಿಗೆ. ಅದನ್ನ ಕೊಟ್ಟಿದ್ದ ತಕ್ಷಣವೇ ಒಂದು ದಿನದಲ್ಲೇ ಹಂಡ್ರೆಡ್ ಗ್ರಾಮ್ಸ್ ಜಾಸ್ತಿ ಆದ. ಇಲ್ಲ ನಿಮ್ಮ ಬ್ರೆಸ್ಟ್ ಮಿಲ್ಕೆ ಸಾಕಾಗುತ್ತೆ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ಏನಾಗೋದಿಲ್ಲ ಅಂತ ಮತ್ತೆ ಸರಿ ಅಂತ ಸುಮ್ಮನೆ ಆದರು. ಅದಾದಮೇಲೆ ನೆಕ್ಸ್ಟ್ ಡೇ ಮಂಡೇ ಡಿಸ್ಚಾರ್ಜ್ ಅಂತ ಹೇಳಿದ್ರು. ನನಗೆ ಒಂದು ಭಯ ಇತ್ತು, ಜಾಂಡೀಸ್ ಬಾರ್ಡರ್ ಲೆವೆಲಲ್ಲಿದೆ ಅಂದರೆ ಏನಾಗುತ್ತೋ ಅಂತ. ಸೊ ಅಮ್ಮ ಇಲ್ಲಿ ಬೆಳಗ್ಗೆನೆ ಮಂಡೇ ಬೆಳಗ್ಗೆನೆ ಎದ್ದು ಫುಲ್ ಬ್ಯಾಗ್ಗಳೆಲ್ಲ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ಹೋಗ್ಬಿಡೋಣ, ಮನೆಗೆ ಹೋಗ್ಬಿಟ್ರೆ ಸಾಕು ಅನ್ನೋ ಥರ ಇರುತ್ತಲ್ಲ ಹಾಗೆ. ಸೊ ಎಲ್ಲ ನಾರ್ಮಲ್ ಆಯಿತು ಅವತ್ತು, ಜಾಂಡೀಸು ಅಷ್ಟೇ ಓಕೆ ಅಂತ ಅನಿಸ್ತು. ಮತ್ತು ವೆಯ್ಟ್ ಕೂಡ ಜಾಸ್ತಿ ಆಗಿದೆ. ಸೊ ಒಂಥರ ಸಮಾಧಾನ ಅಂತ ಅನಿಸ್ತು ನನಗೂ ಕೂಡ. ಈ ಜಾಂಡೀಸ್ ಬಂದುಬಿಟ್ರೆ ಆಲ್ಮೋಸ್ಟ್ ಟೂ ತ್ರೀ ಡೇಸ್ ಹಾಸ್ಪಿಟಲಲ್ಲೇ ಇಟ್ಕೊಬಿಡ್ತಾರೆ, ಅದೊಂದು ಭಯ. ಬಟ್ ಇಲ್ಲ, ಎಲ್ಲ ಓಕೆ ಆಯ್ತಲ್ಲ, ಅದೇ ಒಂದು ಖುಷಿ. ಇಲ್ಲೆಲ್ಲದನ್ನು ಕೂಡ ಅಮ್ಮ ಒಗೆಯೋದೆಲ್ಲ ಸಪ್ರೇಟ್ ಮಾಡಿ ಅಥವಾ ಮಗು ಬಟ್ಟೆ ಸಪ್ರೇಟ್ ಮಾಡಿ ಎಲ್ಲದನ್ನು ಕೂಡ ಪ್ಯಾಕಿಂಗ್ ಮಾಡಿಕೊಂಡು ನೀಟಾಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ನಾನು ಅವನು ಎದ್ದಿದ್ದ, ಸೊ ಅವನನ್ನು ನೋಡ್ಕೋತಾ ಇದ್ದೆ. ಹಾಗೆ ಸಿಸ್ಟರ್ ಬಂದರು. ಇಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಮಗುದು ಏನಾದರೂ ಬ್ಲಡ್ ಟೆಸ್ಟ್ ಕಳ್ಸೋಂಗಿದ್ರೆ ಕಳಿಸೋವಂಥದ್ದು ಇರ್ಬೋದು, ವೆಯ್ ಬೇಬಿದು ವೆಯ್ಟ್ ಚೆಕ್ ಮಾಡೋವಂಥದ್ದು ಇರ್ಬೋದು, ಇದೆಲ್ಲ ಫೋರ್ ತರ್ಟಿ ಫೈವ್ಗೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇಲ್ಲಿ ಇವ್ರು ಬಂದು ಡೈಲಿ ಫೀವರ್ ಚೆಕ್ ಮಾಡೋದು ಇದೆಲ್ಲ ಇರುತ್ತೆ.
ಈಗ ಮಗುನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ, ಚೆನ್ನಾಗಿ ಮಾಡಿಸ್ತಾರೆ ಅಂತ ಹೇಳೋದಕ್ಕೆ ನೋಡೋಣ ಹೆಂಗಿರತ್ತೆ ಅಂತ.
ಉಗುರೆಲ್ಲ ಕಟ್ ಮಾಡಿಸ್ಬೇಕು. ಅತ್ತೆ ಮಾಡ್ಕೊಂಡು.
ಹಾಗೆ ಮಗುಗೆ ಡೈಲಿ ಇಲ್ಲಿ ಸ್ನಾನ ಮಾಡಿಸ್ಕೊಡ್ತಾರೆ ಅವರು. ಸೊ ನಾನು ಹೋಗಿರಲಿಲ್ಲ, ಅಮ್ಮ ಎಲ್ಲ ಹೋಗ್ತಿದ್ರು. ಅವ್ರು ಚಿಕ್ಕದೊಂದು ಬಟ್ಲು ಇಟ್ಕೊಂಡು ಎಷ್ಟು ನೀಟಾಗಿ ಮಾಡಿಸ್ತಾರೆ ಅಂತ ಹೇಳ್ತಾಯಿದ್ರು. ಸೊ ಇವತ್ತು ತಲೆಗೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಅತ್ತೆ ಬೇಡ, ತಲೆಗೆಲ್ಲ ಮೈಗೆ ಮಾಡಿಸಿ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ನಾನು ಕೂಡ ಬರ್ತೀನಿ ರೀ ಅಮ್ಮ, ಹೇಗೆ ಮಾಡ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಹೊರಟೆ ಅವ್ರ ಜೊತೆ. ಅವರು ಒಂದು ಬಟ್ಟೆ ಹಾಕಿ ಅದ್ರ ಮೇಲೆ ನೀಟಾಗಿ ಸೋಪೆಲ್ಲ ಹಾಕಿ ಅಲ್ಲೇ ಒಂದು ಬೌಲಲ್ಲೇ ಸ್ನಾನ ಮಾಡಿಸ್ಬಿಟ್ರು. ಎಷ್ಟು ಚೆನ್ನಾಗಿ ಗೊತ್ತಾ, ಅವ್ರು ಒಂಚೂರು ಕೂಡ ಅಳಲ್ಲ ಸ್ನಾನ ಮಾಡುವಾಗ, ಸೈಲೆಂಟಾಗಿರ್ತಾನೆ.
ಇವತ್ತು ಬಟ್ಟೆ ಕಟ್ಕೊಂಡಿಲ್ಲ ಕವರ್. ಏನು ಕವರ್ ಇವರಾ?
ಸೂಪರ್.
ಹೆಂಗ ನೋಡ.
ಹೆಂಗವನೆ
ಸೈಲೆಂಟ್.
ಒಂದು
ಏಯ್,
ಎಲ್ಲಿ ಪಪ್ಪ? ಇನ್ನ ಮೇಲೆ ಕಾಕ್ರಿ ಅದನ್ನ.
ಬೇಡಮ್ಮ ಅಲ್ಲಿ.
ಯಾರು ಬಿಟ್ಕೊಂಡು ನೋಡ್ತಾ?
ಏ ನಿನ್ ಮಗನ ಅಳೋದು ಎಲ್ಲಿ ಕೇಳಿಸ್ತೈತೆ ಅಂದ ಅಮ್ಮ.
ಎಷ್ಟು ಚೆನ್ನಾಗ ನೋಡ್ರಿ.
ಮಾಡಿದ ಸಂಖ್ಯೆ ಪ್ರಸ್ತುತ ಕಾರ್ಯನಿರತವಾಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ಹಾಗೇ ಅವತ್ತು ಡಿಸ್ಚಾರ್ಜ್ ದಿವಸ ನನ್ನ ತಂಗಿ ಅವ್ರ ಅತ್ತೆ ಅವರೆಲ್ಲ ಕೂಡ ಬಂದಿದ್ದರು. ಸೊ ಅವರೆಲ್ಲ ಮಾತಾಡ್ತಾಯಿದ್ರು. ಇಲ್ಲಿ ನನ್ನ ತಂಗಿ ಮಗಳಂತೂ ನಾನು ಬರ್ತೀನಿ ಕೋಲಾರ್ಗೆ, ನಾನು ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಅವ್ರ ದೊಡ್ಡಪ್ಪನ ಹತ್ರ ಹೇಳ್ತಾ ಇದ್ಲು. ಅವಳಿಗಂತೂ ಪಾಪು ಬಂದುಬಿಟ್ಟಿದ್ದೆಲ್ಲ, ನಾನು ಕೋಲಾರಿಗೆ ಬರ್ತೀನಿ ದೊಡ್ಡಮ್ಮ ಮಮ್ಮಿ ಕೇಳು ಅಂತ ಹೇಳ್ತಾ ಇದ್ಲು. ಹಾಗೆ ಮಂಜು ಹಾಸ್ಪಿಟಲ್ ಬಿಲ್ಲೆಲ್ಲ ಕ್ಲಿಯರ್ ಮಾಡಿ ಬಂದರು. ಮೆಡಿಸಿನ್ಸ್ ಕೊಟ್ಟಿದ್ರು. ಮೆಡಿಸಿನ್ಸ್ಗೆ ಹೋದರು ನಿಜ ಟೂ ಆ್ಯಂಡ್ ಹಾಫ್ ಅವರ್ಸ್ ಅಂತೆ ಫುಲ್ ಕ್ಯೂ ಈ ಮೆಡಿಸಿನ್ಸ್ ತೊಗೊಳಕ್ಕೆ. ಬಟ್ ಒಂದೊಂದಕ್ಕೂ ಸಪ್ರೇಟ್ ಸಪ್ರೇಟ್ ಕವರ್ ಮಾಡಿ ಯಾವ ಟೈಮ್ಗೆ ತೊಗೋಬೇಕು, ಎಷ್ಟೆಷ್ಟು ಟ್ಯಾಬ್ಲೆಟ್ಸ್ನ ತೊಗೋಬೇಕು, ಇದೆಲ್ಲನೂ ಕೂಡ ನೀಟಾಗಿ ಟಿಕ್ ಮಾಡಿ ಕೊಟ್ಟಿದ್ರು. ಅಂದರೆ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ಅಲ್ಲಿನ ಸಿಸ್ಟರ್ಸ್ ಎಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡಿದ್ರು ನಮ್ಮನ್ನು ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಅಲ್ಲಿರೋ ಸಿಸ್ಟರ್ಸ್ಗೆಲ್ಲ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಫ್ಲಮ್ ಕೇಕ್ನ ತರಿಸಿದ್ರು. ಫ್ಲಮ್ ಕೇಕು ಅಲ್ಲಿ ಕ್ರಿಶ್ಚಿಯನ್ಸು ತುಂಬ ಜನ ಇರೋದ್ರಿಂದ ಈಗ ಕ್ರಿಸ್ಮಸ್ ಬೇರೆ ಅಲ್ವಾ, ಫ್ಲಮ್ ಕೇಕ್ ಕೊಡೋಣ ಅಂತ ಅಂದ್ಬಿಟ್ಟು ಅಲ್ಲಿ ನಮಗೆ ಪರಿಚಯ ಆಗಿದೆ ಅಂತ ಸಿಸ್ಟರ್ಸ್ಗೆಲ್ಲ ಕೊಡೋಣ ಅಂತ ಒಂದಷ್ಟು ಫ್ಲಮ್ ಕೇಕ್ಗಳನ್ನು ತರಿಸಿದ್ವಿ. ಹಸ್ಬೆಂಡ್ ತುಂಬ ಚ ನಿಜ ತುಂಬ ಚೆನ್ನಾಗಿ ಕೇರ್ ಮಾಡೋದು, ಅವರಾಗೆ ಬಂದು ನಾವು ಕೇಳಿದ ತಕ್ಷಣ ರೆಸ್ಪಾನ್ಸ್ ಮಾಡೋದಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು.
ಇದು ನಾನ್ ವೆಜ್ ಇದು.
ಈಗ ಡಿಸ್ಚಾರ್ಜ್ ಆಗ್ತಾ ಇದೆ, ಮನೆಗೆ ಹೋಗ್ತಾ ಇದೀವಿ ನಾವು. ವಿಹಾನ್ವಿ ಬರ್ತಾ ಇದ್ದಾಳ ನಮ್ ಜೊತೆ ಈಗ? ಬರ್ತಾ ಇದೆಯಾ? ಹೋಗೋಣ, ನಮ್ಮ ಪಾಪು ಕರ್ಕೊಂಡು ಹೋಗೋಣ. ಹಾ,
ಹೋಗ ಹಂಗೆ ನಡ್ಕೊಂಡು
ಹೋಗೋಣ ನಡೀರಿ ಹಂಗೆ ಎಲ್ಲ.
ವಿಶ್ವ ಬರ್ತಾನಲ್ಲ ಪಾಪ.
ಅಲ್ಲಿ ಕೆಳಗಡೆ ಬರ್ತಾನೆ ನಡಿ. ಐದ್ ನಾಲ್ಕು ಗಂಟೆ ಟೈಮ್, ಕತ್ಲಾದ್ಮೇಲೆ ಹೋಗಂಗಿಲ್ಲ.
ಅದಕ್ಕೂ ಒಂದಿನ ಎಕ್ಸ್ಟ್ರಾ ಚಾರ್ಜು ಕೊಡ್ತೀಯಾ? ಮತ್ತೆ
ಹೋಗ್ಬೇಕು ಕತ್ಲಾಗಕ್ ಮುಂಚೆ ಮನೆಗೆ.
ಬಾ, ಹಂಗೆ ಕೊಟ್ಬಿಡಿ ಅಂತೆ.
ಏನೋ ಅವ್ರಿಗೆಲ್ಲ ನಾಚಿಕೆ ಅಂತಪ್ಪ ವಿಡಿಯೋ ಮಾಡು ಅಂದ್ರೆ.
ನಾನು ನಡ್ಕೊಂಡ್ ಬರ್ತೀನಿ ನಡಿ.
ಕೊಡು ನೀನೇ, ಪರವಾಗಿಲ್ಲ, ತಂಗಿ ತಮ್ಮ ಹುಟ್ಟಿದಾನೆ ಅಂತ. ಮಾ ನಾನು ಮಾಡ್ತೀನಿ.
ಕೊಡೋದೆಲ್ಲ ಬೇಡ, ಸುಮ್ಮನೆ.
ಇಮಾನಿ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಓವರ್ ಟೈಮ್ ಕರೆಕ್ಟಾಗಿ ಬಂದಿದ್ದಾರೆ ಅಂತಮ್ಮ. ಹೆಂಗಿದ್ದೀನಿ ವಿಶ್ವ?
ಬಾಣಂತಿ ಥರ ಇದೆ.
ಓ ಅವೇಲ.
ಸರ್ಜರಿ ಆದಾಗೂ ಹಿಂಗಿರಿಲ್ಲ ಯಾಕ ನೀನು? ಒಂದ್ ಮಗು ಆಗಿದ್ದಕ್ಕೆ ಹಿಂಗಿದ್ಯಾ?
ಇವತ್ತು ಪೇನ್ ಆಗ್ತದೆ. ಮನೆಗೆ ಹೋದ್ಮೇಲೆ ಚೇಂಜ್ ಆಗುತ್ತೆ. ಇವಾಗ ಆಚೆ ಹೋಗ್ತಾ ಇದೀವಲ್ಲ, ಬೈತಾರೆ. ಒಂದು ಮನೆ ಖಾಲಿ ಮಾಡ್ಕೊಂಡು ಹೋದಂಗಿದೆ.
ಕೇಕಲ್ಲಿ ಅಗ್ಗಿಸ್ಕೊ ಹಂಚ್ಬಿಟ್ಟು
ಬಾಯ್. ಪ್ಲಮ್ ಕೇಕ್,
ಅಗ್ಗಿ ಸಚ್ಚಿ ಹಂಚಿದ್ದವನ.
ಪ್ಲಮ್ ಕೇಕ್ ತರಿಸಿದ್ದು. ನಡಿಗೂ ಅಲ್ಲೇ.
ನೀವು ಹೋಗ್ತೀರಾ ಅಕ್ಕ ಕೋಲಾರ್ಗೆ ಇವಾಗ? ಶ್ರುತಿ ಅಕ್ಕ?
ನಾಳೆ ವಿಯಾನ್ ಸ್ಕೂಲ್ ಇದೆ.
ಅಕ್ಕ ಇಂದು ಫೋನ್.
ಹಾಗೆ ಲಗೇಜ್ ಎಲ್ಲ ತುಂಬ ಲಗೇಜ್ ಇತ್ತು ಆ್ಯಕ್ಚುಲಿ. ಸೊ ಅದನ್ನೆಲ್ಲ ಕೂಡ ಫಿಲ್ ಮಾ ಕಾರ್ಗೆ ಇಡ್ತಾ ಇದ್ವಿ. ಸೊ ಹಾಗೆ ನನ್ನ ಮಗುಗೆ ತೊಟ್ಲು ಬೇಕಿತ್ತಲ್ಲ, ಅದು ನನ್ನ ತಂಗಿ ಮಗುದೇ ಇತ್ತು. ಸೊ ಅದನ್ನು ಎತ್ಕೊಂಬರಕ್ಕೆ ಹೇಳಿದ್ದೆ, ಅದನ್ನೇ ಇಡೋಣ ಅಂತ. ನಾನು ಮರ್ತೋಗ್ಬಿಟ್ಟಿದ್ದೆ ಅವಳದು, ನಾನು ತೊಗೊಳ್ಳೋಣ ಅನ್ಕೋತಿದ್ದೆ, ಅವಳು ಚೆನ್ನಾಗಿತ್ತು ಹುಡ್ಡಂದೆ. ಸೊ ಅದಕ್ಕೆ ಅದನ್ನು ಕೂಡ ಎತ್ಕೊಂಬಂದಿದ್ದು. ಲಗೇಜ್ ಓವರ್ ಆಯಿತು ಫುಲ್ ಕಾರು. ನನ್ನ ತಮ್ಮ ಎಲ್ಲ ಬಂದಿದ್ನಲ್ಲ, ಅವನಿಗೆಲ್ಲ ಸಾಕಾಗಿಲ್ಲ ಜಾಗ, ಅವ್ನ ಗಾಡಿಯಲ್ಲಿ ಬಾ ಅಂತ ಹೇಳಿಬಿಟ್ಟು ಹೊರಟ್ವಿ. ಎಲ್ಲರೂ ಕೂಡ ಚೆನ್ನಾಗಿತ್ತು ಫೋರ್ ಡೇಸ್. ಆ್ಯಕ್ಚುಲಿ ಆಂಟಿ ಇಲ್ಲಿಗೆ ಬಾ, ಹತ್ರ ಇರುತ್ತೆ ಹಾಸ್ಪಿಟಲ್ಗೆ, ನೀನು ಕೋಲಾರಿಂದ ಮತ್ತೆ ಬರೋದು ಎಲ್ಲ ಕಷ್ಟ ಆಗುತ್ತೆ, ಆ ಸ್ಟೆಪ್ಸ್ ಎಲ್ಲ ಹತ್ತಿ ಇಳಿಬೇಕಲ್ವಾ, ಬೇಡ, ಹಾಸ್ಪಿಟಲ್ ವಿಸಿಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗು ಅಂತ ಹೇಳಿದ್ರು. ಬಟ್ ನನಗೆ ಮಗನ ಸ್ಕೂಲ್ ಇರೋದ್ರಿಂದ ನನಗೆ ಏನೋ ಸಮಾಧಾನ ಇರಲಿಲ್ಲ, ಎಲ್ಲ ಮನೆಗೆ ಹೋಗ್ಬಿಡೋಣ, ಹಸ್ಬೆಂಡು ಮಗ ಇಬ್ಬರೇ ಇರ್ತಾರಲ್ವ ಅನ್ನೋ ಒಂದೊಂದು ಫೀಲ್ ಇತ್ತು. ಸೊ ಅದಕ್ಕೆ ನಾನು ಬಂದುಬಿಟ್ಟೆ ಇಲ್ಲಿಗೇನೆ.
ಸೀಟ್ ನಡೀತಾ ಹಿಂದೆ ಹೋಗು,
ಇದು ಎದ್ರ ಮೇಲೆ ಇಟ್ಕೊಂಡ್ರೆ ಆತೈತೆ, ತೊಡೆ ಮೇಲೆ ಇಟ್ಕೊಂಡ್ರೆ ಆತೈತೆ ಬಿಡು ಬ್ಯಾಗ್.
ನೀಟಾಗಿ ಇಟ್ಕೋ ಸ್ಟ್ರೈಟಾಗಿ.
ಬೇಡ ಮ್ಯಾಮ್.
ಹಿಂದೆ ಕೊರಗಿಸ್ಬಿಡ್ರಿ ಅದು ಮುಂದೆ, ಅದು ಮುಂದೆ. ಏಯ್, ಅಲ್ಲಿ ಕುತ್ಕೊಳಕ್ಕಾಗಲ್ಲ ಅಭಿ.
ಇರು ಇರು ಇರು. ಸಾಕು. ಅಲ್ಲ ಅಲ್ಲ, ಹಿಂಗಿಟ್ರೆ
ಕುತ್ಕೊಬೇಕಲ್ಲ, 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 ಹಿಂದೆ ಬಂದು ಕುತ್ಕೊಬೇಕು.
ಅಲ್ಲ, ನಾವು ಮುಂದೆ ಏನ
ಅಭಿ, ಚಿಂಟು, ಗಾಯತ್ರಿ ಆಂಟಿ,
ನಾನ್ ಗಾಡಿನಲ್ಲಿ ಬರ್ತೀನಿ, ನಾನ್ ಗಾಡಿನಲ್ಲಿ ಬರ್ತೀನಿ.
ಏಯ್, ಎಲ್ಲಿಗೆ?
ಗಾಡಿ ಇಲ್ಲ ಅಣ್ಣ ಯಾರ್ದು.
ಯಾವ ಗಾಡಿ?
ನೀನ್ ಎತ್ಕೊಂಡ್ ಬಂದಿಲ್ಲ ಮತ್ತೆ ಇದು ಬಾ.
ಎಲೆಕ್ಟ್ರಿಕ್. ಎಲ್ಲಿಗೆ?
ಎಲ್ಲಿಗೆ?
ನೀನ್ ಎಲ್ಗ್ ಹೋಗೋದು?
ಬೈಕ್ ಎತ್ಕೊಂಡ್ ಬರೋಣ ಅನ್ಕೊಂಡೆ.
ಏನ್ ಎತ್ಕೊಂಡ ಬಂದಿದ್ರೆ ಬಂದ್ಬಿಡ್ತಾ ಇದ್ದಾ?
ಬೈಕ್. ನೀನ್ ಕೋಲಾರ್ಗೆ ಹೋಗ್ತಾ ಇದ್ಯಾ?
ನೀನ್ ಬತ್ತೀಯಾ?
ಜಾಗ ಇಲ್ಲಲ್ಲ.
ಐತೆ, ಅನ್ಕೊಂಡ್ಬಿಟ್ಟು ಡಿಯೋ ಎತ್ಕೊಂಡು ಹೋಗೋದು.
ಎಲ್ಲಿ? ಮಾಡೋಣ ಹಂಗ.
ಇಲ್ಲ, ನಮ್ಮ ಅಂಶು ಒಬ್ಳೇ ಇರ್ತಾಳ.
ಮತ್ತೆ ಎತ್ಕೊಂಡು.
ನಾಳೆ ನಾಳೆ ಬರ್ಬೇಕಾಯ್ತು. ಬಂದು ಡಿಯೋ ಎತ್ಕೊಂಡು ಹೋಗಿ, ಯಾರು ಬೇಡ ಅಂದ್ರೆ ನಿಂಗೆ?
ಆಂಟಿ.
ಸ್ಯಾಟರ್ಡೆ ಬರುವಂತೆ.
ಅಲ್ಲ, ಇನ್ನೇನು ಮುಂದೆ.
ಚಿಕ್ಕಿ ಡೋರ್ ಹಾಕೋ.
ಇಲ್ಲ, ಸುಮ್ಮನೆ ಕೈಯತ್ತು.
ಅಕ್ಕ, ಶನಿವಾರ ಸಿಗೋಣ.
ಹ್ಮ್.
ತಗೋ, ಎತ್ಕೊಂಡು ಹೋಗ್ಬಿಡು ನಿನ್ ಫೋನ್ ಹಂಗೆ.
ಬಾಯ್. ಶುಕ್ರವಾರ ಶುಕ್ರವಾರ ಸಿಗೋಣ. ಅವ್ನ್ ಬೇಕಾ?
ಹಾ, ಆಯ್ತು, ಶುಕ್ರವಾರ.
ಎಲ್ಲಿ ಅನು ಆಂಟಿ ಎಲ್ಲಿ? ಪಾಪಕ್ ಬಾಯ್ ಮಾಡು.
ಬಾಯ್ ಬಾಯ್. ಹಾ, ಬಾಯ್ ಬಾಯ್
ಬಾಯ್ ಬಾಯ್.
ಮಗು ಬಂದಾಗ.
ಬಾಯ್ ಮಗಳೇ.
ಇಲ್ಲ, ಆಗೈತ್ ನೋಡು.
ಹ್ಞೂ, ಆಯ್ತು.
ಈ ಸಲ ನಿಂಗ್ ಪರ್ಸೆಂಟೇಜ್ ಬಂದಿದ ತಕ್ಷಣ ಹಂಗೆ ಫೋನ್ ಮಾಡ್ಬೇಕಾಗಿರೋದು.
ಏಳು ಒಬ್ಳು.
ಅದೇನು ನೀನು ಓದ್ತಿರೋದೆ?
ನೋಡ್ತೀನಿ.
ಹಾ, ಬಾಯ್, ಹುಷಾರು.
ಬಾಯ್. ಕುತ್ಕೊ.